ನೀ ಚುಚ್ಚಿದೇನೋ ಹಚ್ಚೋದೇನೋ ಏ ನಿಮ್ ಕತೆ. ಏಯ್ ಲಕ್ಷ್ಮಿ ಬಾಯ್ಲಿ, ಶಂಕರ್ ನಿನ್ ಬಗ್ಗೆ ಏನ ಅನ್ನತ ಬಾಯ್ಲಿ ತಡಿ.
ಹೌದು.
ಎಲ್ಲಿ ತಡಿ, ಏನ ಅನ್ನತನ್ ಬಾಳ ತತ್ ಮಾತಾಡ್ಸವನ. ಆ ಲಕ್ಷ್ಮಣ ಕಾಕ ಹೋದ್ ನನ್ ಮನೆಗೆ.
ಹಾ, ಮಾತಾಡ್ದ ಮಾತಾಡ್ತಿ ಮುತ್ತಿನಂತ ಮಾತುಗಳನ್ನು ಹೇಳು.
ಲಕ್ಷ್ಮಣ್ ಕಾಕ ಹೋದ ಇಲ್ಲ, ಬಂಕಿಗೆ ಹೋಗಿರ್ಬೇಕು ಮೇ ಬಿ. ಪಿಕಪ್ ಕಮ್ಮಿ ಆಗೈತಿ ಗಾಡಿ.
ನನ್ನ ಬಗ್ಗೆ ಹೊಗಳಬೇಕು. ಹಾ, ಹೊಗಳಬೇಕು. ಹಾ,
ನಮ್ಮ ಹುಡುಗರು ನೋಡಿದ್ರೆ ಏನ್ ಅನ್ಸುತ್ತ?
ನಿಮ್ಮ ಹುಡುಗರು ನೋಡಿದ್ರೆ ಬಾಳ್ ಉಡಾಳ ಅದಾರ ಅಂತ ಅನ್ಸೈತಿ ನನಗ.
ಅವೇ ಊರಾಗ ಉಡಾಳ್ರಿದ್ರ ಇಂಥ ಕಾರ್ಯಕ್ರಮ ಹತ್ತಾಕಾವ.
ಹೌದಲ್ಲ, ಇದ್ರೊಳಗ್ ಜಾಸ್ತಿ ಉಡಾಳ ಉಡಾಳ ಅದಾರ.
ಅಪ್ಪಿ, ಭಕ್ತರ ಕೈ ಮುಗಿದ್ರ ದೇವ್ರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರ ದೇವ್ರಿಗೆ ಬೆಲೆ.
ಹಾ, ಹೌದು ಹೌದು.
ಊರಾಗ ನಮ್ಮಂತ ಉಡಾಳ್ರಿದ್ರ ನಿಮ್ಮಂತ ಹುಡುಗ್ಯಾರಿಗೊಂದು ಬೆಲೆ.
ನಮ್ಮಂತ ಕ್ಯೂಟ್ ಕ್ಯೂಟ್ ಆಗಿ ಸ್ಮಾರ್ಟ್ ಸ್ಮಾರ್ಟ್ ಆಗಿ ಹುಡುಗಿಯರ್ ಇದ್ರನೆ.
ಏಯ್ ಏಯ್, ಈಕಿ ಯಾರ ಸ್ಮಾರ್ಟ್ ಅಂದವ?
ಕ್ಯೂಟ್ ಆಗಿದ್ದೀನಿಲ್ರಿ ಅಕ್ಕ? ಯವ್ವ, ನಾ ಕ್ಯೂಟ್ ಆಗಿದ್ದೀನಲ್ಲ, ಸೂಪರ್ ಅಂತ ಕೈ ಮಾಡ್ರಿ.
ಇಲ್ರ ಇಲ್ರ, ಒಬ್ಬರ ಕೈ ಎತ್ತಾರ ನೋಡು.
ಅಲ್ಲ, ಎಲ್ರು ಕೈ ಎತ್ತಾರ, ಸೂಪರ್ ಅಂತ ಮಾಡ್ರಿ, ಸೂಪರ್ ಅಂತ ಕಾಣಂಗ. ಹಾ, ನೋಡಲ್ಲ.
ಅವಿ ಇಲ್ಲಿ ಕ್ಯೂಟ್ ತಗೊಂಡು ಏನ್ ಮಾಡ್ತಿ?
ಹಾ,
ಇಲ್ಲಿ ಇಲ್ಲಿ ಕ್ಯೂಟ್ ಇರ್ಬೇಕು ಮನುಷ್ಯ.
ಅಯ್ಯ, ನಿಮ್ಮ ಮನಸ್ಸು ಹಾಲಿನಂತ ಮನಸ್ಸು, ಏನ್ ಕೇಳ್ತಿ? ಗಟ್ರ ದಂಡೆಗೈತಿ,
ನಮ್ಮದ್ ಹಾಲಿನಂತ ಮನಸ್ಸು ಮತ್ತ
ಗಟ್ರ ದಂಡಿಗೆ ನಿನ್ನ
ಅಲ್ಲೇ ಸರ್ವವನ್ನು ಒಳ್ಕೊಂಡು ಒಳಗ್ ಹೋಗುತ್ತದ ಸುಮ್ಮನ ಬೇಕಾದಿರ್ಲಿ ಅದು.
ಅಲ್ಲ, ಕುಡುದು ಎಲ್ಲಿ ಯಾವ ದಂಡಾಗ ಗಟ್ರ ದಂಡಿ ಒಳಗ್ ಬಿದ್ದು ಒದ್ದಾಡ ಬಂದಿರ್ತಿರೋ ಏನೋ, ಏನ್ ಸುದ್ದಿ.
ಅವಿ ಏಯ್, 10 ರೂಪಾಯಿ ಲಿಪ್ಟಿಕ್ ಖರ್ಚು ನಿಮಗ ಇಟ್ಟಿರ್ಬೇಕಾದ್ರೆ 770 ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳು ನಾವು ನಮಗೆ ಇಟ್ಟಿರ್ಬಾರ್ದು.
ಹಾ, ಅಯ್ಯ, ನಿಮ್ ಕೊಟ್ರು ಬಿಡು. ನಮ್ದು ಲಿಪ್ಟಿಕ್ 5,000 ರೂಪಾಯಿ ಒಂದು ಲಿಪ್ಟಿಕ್ ಗೊತ್ತೈತೇನ?
ನನ್ನ ಕೊಡಿ 5,000 ರೂಪಾಯಿ ಕೊಟ್ರ ಏನು 5 ರೂಪಾಯಿ ಕೊಟ್ರೆ ಜಮ್ಮು ಕಾಶ್ಮೀರ ಕರ್ಕೊಂಡು ಹೋಗಿ ಬರ್ತೀನ.
ಜಮ್ಮು ಕಾಶ್ಮೀರ ಯಾವ್ದದು?
5 ರೂಪಾಯಿ ಕೊಡ್ನಿ.
ಎಲ್ಲಿ?
ಕನಕನದಲ್ಲೂ ಕೇಸರಿ.
ಅಯ್ಯ, ನಿಮ್ ಬಾಯಿ ತುಂಬಾ ಕೇಸರಿ, ಗಟ್ರ ದಂಡಿ ಆಗಿರ್ತೈತಿ, ಎಲ್ಲಾ ತಿಪ್ಪಿ ಆಗಿರ್ತೈತಿ.
ಅಲ್ಲಿ ಯಾಕೆ ಮಕ್ಕೊಂಡಿರ್ತೀವಿ ನಾವು?
ಯಾಕೆ ಹೇಳು?
ಈ ಮನ್ಯಾನ ದೇವ್ರ ನೋಡ, ಇದು ಮನ್ಯಾನ ದೇವ ನೋಡಕ್ ಆಗ್ಲಾರ್ದ ಅಲ್ಲಿ ಮಕ್ಕೊಂಡಿರ್ತೀವಿ ನಾವು.
ಯಾಕ ನೋಡ, ಹಿಂಗೆಲ್ಲ ಮನಸ್ಸೊಳಗ ಅವರೆಲ್ಲ ಇರ್ತೈತಿ, ಅದಕ್ಕೆ ಹೇಳೋದು.
ನಿಮ್ಮ ಮನಸ್ಸು
ನಮ್ಮ ಮನಸ್ಸು ಹಾಲಿನಂತ ಮನಸ್ಸು, ಬಂಗಾರದ ಗುಣಗಳು ನಮಗ.
ಅವಿ ಬ್ಯಾಡ, ನನ್ನ ಪ್ರಾಸ್ ಬಾಳ ಕ್ಯಾಟಿರ್ತ.
ಅದೇ ನಿಮ್ ಮನಸ್ಸು, ಅದೇ ನಿಮ್ ಮನಸ್ಸು ಚೈನಾ ಬಜಾರ್.
ಹೌದು, ನಮ್ದು ಚೈನಾ ಬಜಾರ, ನಿಮ್ದು ಬಿಗ್ ಬಜಾರ.
ಏ ನಮ್ದೇನ್ ಬಿಗ್ ಬಜಾರ್ ಅಲ್ಲ ಅದು, ನಿಮ್ದದು. ಹಾ, ನಿಮ್ದ ಏನು ಪಸಾರಿ ಕಮ್ಮನಿ ಏನಂತಾರದು?
ಏನಂತಾರ?
ನಮ್ದ ಗೋಲ್ ಗುಂಬದು ನಮ್ಮ ಬಿಜಾಪುರದಾಗ ಇಟ್ಟು ದೊಡ್ಡ ಪಸಾರಿ ಕಮ್ಮನಿ ಇರ್ತೈತಿ ಇದು.
ಪಸಾರಿ ಕಮನ್, ಪಸಾರಿ ಕಮನ್. ಏ ಬಾರ ಕಮನ್ ಅಲ್ಲ, ಅದು ಒಂದು ಪಸಾರಿ ಕಮನ್ ಐತಿ.
ಪಸಾರ ಆ 14 ಕಮಾನ್ ಇರ್ಬೇಕು.
ಅದಕ್ಕ ಅದ್ ದೊಡ್ಡದೈತಿ, ನಿಮ್ ಮನಸ್ಸು ಅటు ದೊಡ್ಡದಾಗಿರುತ್ತಂತ.
ತಿಳ್ಕೊ, ಹೆಣ್ಮಕ್ಳ ಮನಸ್ಸು ಊರ್ ಅಗಸಿ ಬಾಗ್ಲಿದ್ದಂಗಂತ
ಏನದು? ಏ
ಹಿರಿಯರು ಹೇಳ್ತಾರ, ನಾ ಹೇಳಿದ್ದಲ್ಲ. ಟ್ರ್ಯಾಕ್ಟರ್ನೂ ಹೊಕ್ಕೈತಿ, ಲಾರಿನೂ ಹೊಕ್ಕೈತಿ, ಸೈಕಲ್ಲು ಹೊಕ್ಕೈತಿ.
ಅಲ್ಲಲ್ಲ, ನಿಮ್ ಮನಸ್ಸೊಳಗಂತ್ರ ಯಾಕತ್ ಕೇಳ, ನಮಗ್ ಯಾವ್ದಕ್ಕೆ ರಿಜೆಕ್ಟ್ ಮಾಡ್ತೀರಿ ಹೇಳಿ ನೀವು?
ಅವಿ ನಾವು ಲವ್ ಮಾಡಿದ್ರೆ ಎಷ್ಟು ನಿಯತ್ತಿರ್ತಿ ಗೊತ್ತ ನಿನಗ?
ಅಯ್ಯೋ ಸಿಕ್ಕಾಪಟ್ಟೆ ನಿಯತ್ತಾಗಿರ್ತೀರಿ.
ಒಂದ್ ನಿಮಿಷ ಕೇಳ, ಇಲ್ಲಿ ಕೂತಾರ ಹಿರಿಯರ, ಇವರು ಒಂದ್ ಟೈಮ್ ಲವ್ ಮಾಡಿ ಈಗ ಲಗ್ನ ಆಗ್ಯಾರ.
ಹಾ ಕುಂತಾರಲ್ಲ.
ನಾ ನೇರವಾಗಿ ಮಾತಾಡ್ತಿಕ್ಕ ತಪ್ಪು ತಿಳ್ಕೊಬೇಡ ನೀ.
ಹಾ
ಎಕ್ಸಾಂಪಲ್ ಕಾಕಂದ ಈಗ ಲಗ್ನ ಆಗಿ ನನ್ನ ವಯಸ್ಸಿನ ಮಗ ಇರಬಹುದು.
ಹಾ ಹ್ಮ್
ಇದ ನಾಗರ ಮುನವಳ್ಳಿ ಜಾತ್ರೆಗ ಕಾಕ ಈಚೆಗೆ ನಿಂತಿರ್ತಾನ, ಚಿಗವನ ಕರ್ಕೊಂಡ್ ನನ್ನಷ್ಟು ಎತ್ತರ ಮಗನ ಕರ್ಕೊಂಡ್ ಮಗ್ಲ ನಿಂತಿರ್ತಾನೆ ಜಾತ್ರೆ ಮಾಡಾಕ.
ಹಾ ಹಾ
ಲವ್ ಆಗಿ 40 ವರ್ಷ ಆಗಿ ಹೋಗೈತಿ.
ಆಗ ಹೋಗೇತಿ.
ಆದ್ರೂ ಆಚೆ ಕಡೆ ಮಾಜೆ ಡವ್ ಬಂದಾಗ ಕಾಕನ ಮನಸ್ಸು ಹೇಳ್ತಿರುತ್ತ, ಲೇ ದೋಸ್ತ ನಿನ್ನ ಡವ್ ಬಂದ್ ನಿಂತೈತಿ ನೋಡ್ಲೆ ಅಲ್ಲಿ ಅಂತ.
ಏನ್ ಹೇಳುತ್ತ?
ಹೌದಿಲ್ಲ?
ಏ ಮತ್ ನಮ್ಮನ್ಯಾಗ ಆ ತರ ಬಿಟ್ಟು ಹೋಗ್ತೀರಿ, ಮದ್ವೆ ಆಗ್ಬೇಕು ಆ ತರ ಬಿಟ್ಟು ಹೋಗೋದು ಯಾಕ? ಅದೇ
ಬೇಕಾದಾಗ ಮಾವ
ನಾವ್ ಹಾಗಲ್ಲ, ನಿಮ್ಗೋಸ್ಕರ ನಾವು ಪ್ರಾಣ ಬಿಡ್ತೀವಿ, ವಿಷ ಕುಡಿತೀವಿ, ಗೊತ್ತೈತಿ, ಸೂಸೈಡ್ ಮಾಡ್ಕೋತೀವಿ ನಿಮ್ ಸಂಬಂಧ.
ಅವಿ ಆ ಸೂಚನೆ ಕೈ ಇಡ,
ಹಂಗ ಇಡಾಕ್ ಬರ್ತೈತಿ?
ಮತ್ ಸೂಸೈಡ್ ಮಾಡ್ಕೊಲ್ಲ
ಏ ಹಂಗೆಲ್ಲ ಮಾಡ್ಕೊಳಂಗಿಲ್ಲ ನಾವು.
ನಮ್ಮ ಮಾನವ ಅಂತಡಿ.
ಅಯ್ಯೋ ಬಾಹುಬಲಿ ಅಣ್ಣ,
ಆ ನಿಮ್ಮ ಅವನ ಮಾವ ಅತ್ತಿಲ್ಲ,
ಆ ಬಾಹುಬಲಿ ಅಣ್ಣ.
ನಮ್ಮ ನಾ ಏನಾಗ್ಬೇಕು,
ಹಾ ನೀನು
ನಾ ಯಾರು ಅನ್ನೋದು ಗೊತ್ತಿಲ್ಲ.
ಅಣ್ಣ ರೀ,
ಈಗ ಸಂದೀಪ್ ಅನ್ನಾಗ ನಮ್ಮ ಲಕ್ಷ್ಮಿ ಪ್ರಪೋಸ್ ಮಾಡ್ತಾಳ, ಯಾರಿಗುಂಟು ಯಾರಿಗಿಲ್ಲ. ಅವಂಗ ಈಗ ಲಕ್ಷ್ಮಿ ಪ್ರಪೋಸ್ ಮಾಡಿ
ನನಗ್ ಪ್ರಪೋಸ್ ಮಾಡಕ ಚಾನ್ಸೇ ಇಲ್ಲ. ಡಬಲ್ ಡಬಲ್ ಗುಂಡಿಗೆ ಇರ್ಬೇಕು ನಾನು ಪ್ರಪೋಸ್ ಮಾಡ್ಬೇಕಂದ್ರ.
ಅಂದ್ರ ಅಷ್ಟು ಮಂದಿ ಮಾಡಿ ಹೋಗ್ಯಾರ ಈಗ ಪ್ರಪೋಸ್.
ಏ ಇಲ್ಲ, ನನಗ್ ಪ್ರಪೋಸ್ ಮಾಡಕ ಧೈರ್ಯ ಧೈರ್ಯ ಬೇಕು, ಧೈರ್ಯ.
ಹಾ ಅವೇ ಬೆಳಗಾವಿ ಮಂದಿ ಮುಂದೆ ಧೈರ್ಯದ ಬಗ್ಗೆ ಮಾತಾಡಬೇಡ ನೀ. ನಿನಗಿನ್ನೂ ಗೊತ್ತಿಲ್ಲ ಯಾರಪ್ಪಂದ ಏನೈತಿ, ಬೆಳಗಾವಿ ನಮ್ಮದೈತಿ.
ಏನದು?
ನಾ ಎಬ್ಸಾಕ್ ನಿಂತ್ರ ಬೆಳಕ್ ಹರಿದ್ರು ಬಿಡುದಿಲ್ಲ.
ಹಾ ಅದೇ ನನ್ ಮುಂದ್ ನಿಂತು ಮಾತಾಡತ್ ಹೇಳು, ನನ್ ಮುಂದ್ ನಿಂತು ಮಾತಾಡತ್ ಹೇಳು.
ಮತ್ತೆ ಏನ ಸಂಧ್ಯಾ ನಿಂತ ನಾನು
ನನಗ್ ಹಂಗ ಅನ್ಸಾಕತ್ತಿಲ್ಲ.
ಇಲ್ಲೇ ಮುಂದ ನಿಂತ ನೋಡ, ಏಯ್ ತೊಲೆ ತೊಗೊಂಡಾಗ್ಯಾನ,
ನಿಂತಿರ್ಬೇಕು, ಒಳಗ್ ಟಕ ಟಕ ಅನ್ನತೈತಿ.
ಯಾರು ಸಾಧ್ಯನ ಇಲ್ಲ. ಅವಂಗ ಒಂದ್ ಡೌಟ್ ಐತಿ ಈಗ, ಮದುವೆ ಆಗೈತೆ ನಾನು ಏನ?
ಏನದು?
ಹಂಗಾದ್ರೆ 20 ಮಂದಿ ಪ್ರಪೋಸ್ ಮಾಡಿರ್ತಾರ ಮೋಸ್ಟ್ಲಿ. ಏಯ್ ನೋಡ, ಪ್ರಪೋಸ್ ಮಾಡಿಸ್ ನೋಡಣ.
ನೀ ಮಾಡ ಫಸ್ಟ್ ಪೈಲಾ.
ನಾ ಮಾಡಂಗಿಲ್ಲ. ಇನ್ನಕ್ಕೋರಿಗೆ ಇತಿಹಾಸ ಇಲ್ಲ, ನಮ್ ಹೆಣ್ಮಕ್ಳು ಪ್ರಪೋಸ್ ಮಾಡಿ ಇತಿಹಾಸನೇ ಇಲ್ಲ.
ಅವ್ರು ಪ್ರಪೋಸ್ ಮಾಡಿ ಇತಿಹಾಸ ಇಲ್ಲ, ನಾ ಪ್ರಪೋಸ್ ಮಾಡಕ್ ಬಂದಾರನ ಮಾಡೇ ಇತಿಹಾಸ ಬಾಳ ಅದಾವ.
ಇಲ್ಲ ಇಲ್ಲ, ಅಕ್ಕ ಕೊಡ್ರಿ ಕೊಡ್ರಿ.
ಈಗ ಏ ಒಂದ್ ಹೂವಾ ಕೊಡ್ರಿ ಈಕಿಗೆ. ಗುಲಾಬಿ ಹೂವು ಇಲ್ಲ.
Rose rose.
ಹಾ, ಅದ ರೋಸ್ ಅನ್ಕೋ. ಸಂದೀಪಣ್ಣ, ನೀ ಆಕಿ ಪ್ರಪೋಸ್ ಮಾಡು, ನಾನ್ ಇಬ್ಬರಿಗೆ ಕೋಆಪರೇಟ್ ಮಾಡ್ತೀನಿ.
ನೀ ಹಾಡದ್ ಹಾಡ್ತಿ ಚಂದಾಗಿ ರೊಮ್ಯಾಂಟಿಕ್ ಇರೋದು.
ಹಾ, ಏ ಫುಲ್ ರೊಮ್ಯಾಂಟಿಕ್ ಹಾಡ್ ಹಾಡಿದ್ರೆ ಎಲ್ಲ ಎಲಬು ತಗಲು ಕೂಡೇ ಕೂಡ್ಬೇಕು ಒತ್ತಟಕ್ಕ.
ಹಾ,
ಹಾ, ಸ್ವಲ್ಪ ಸರಿ, ದಯವಿಟ್ಟು ಯೂಟ್ಯೂಬರ್ ಜೂಮ್ ಮಾಡ್ರಿ. ನಿಮಗ ಮೊಬೈಲ್ನಾಗ ನಮ್ಮ
ಓಕೆ, ರೆಡಿ.
ಅಣ್ಣ, ನೀವು ಅಲ್ಲಿ ಅಂದ್ರೆ ಲಕ್ಷ್ಮಣ ಕಾಕ ರೆಡಿ ಅದಾನೀಗ. ಗಾಡಿ ಡೌನ್ ಆಗೈತಿ, ಡೀಸೆಲ್ ಕಮ್ಮಿ ಆಗೈತಿ, ಹೊಳ್ಳಿ ಹಾಕೊಂಡ್ ಬರಕ್ ಹೋಗೈತಿ ಬೆಂಕಿ ಗಾಡಿ. ಹಾ, ಆಕ್ಷನ್.
ಆಹಾ, ಓಹೋ,
ಅಣ್ಣ, ನಾಲ್ಕು ಮಂದಿ ಹೊಡ್ಯಾಕ್ ಬರುವಂಗ್ ಬರ್ತೀಯಪ್ಪ ನೀವು.
ಸ್ಟೈಲಿಶ್ ಆಗಿ ರಾಜಕುಮಾರ ಹೆಂಗ ಹಿಂಗ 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 ಓಡಾಡಿ ಬರ್ತಾನ.
ಏ ಅವಿ, ಏಯ್ ತಡಿ, ಎಟ್ ಅರ್ಜೆಂಟ್ ಮಾಡಿದಿ?
ಹಾ,
ಪ್ರಪೋಸ್ ಮಾಡಿ ನಿನಗ ಮಾಡಾತಾನ. ಹೆಂಗ ಬರ್ಬೇಕು ಗೊತ್ತನಕಕ್ಕ? ನೀ ಬಂದ್ ಕಡ್ತಕ್ ಹುಡುಗಿ ದಿಕ್ಕ ದಿವಾಳಿ ಆಗ್ಬೇಕಾಗಿ.
ಹೆಂಗೆ ಬರ್ಬೇಕು?
ನೀ ಮಾಡ್ಲಿಲ್ಲ ಅಂದ್ರೆ ಶಂಕರ್ ಮಾಡ್ತಾನ ನೋಡ್. ತಂಗಿ ಅಂದ್ಯ ಸೂಟಿಗೆ.
ಅವ್ರಿಗೂ ತಂಗಿ, ನನಗೂ ಅಕ್ಕ ರೀ.
ನನ್ನ ಪಿಕ್ಚರ ಫೇಲ್ ಆತಿ ಅವತ್ತ. ಏ ಇಲ್ಲ, ಅವರು ಪ್ರಪೋಸ್ ಅಲ್ಲ ಮುಗ್ದಿಂದ ಹೊತ್ಕೊಂಡ ಹೊಕ್ಕನವ. ಲಕ್ಷ್ಮಣ್ ಕಾಕ ಬರುತ್ತನ ಈ ಸ್ಕಿಟ್ ಪೆಂಡಿಂಗ್ ಇಟ್ಟಿರ್ತೀವಿ, ಲಕ್ಷ್ಮಣ್ ಕಾಕ ಬಂದಿಂದ ಮಾಡಿಸ್ತೀನಿ ಲಕ್ಷ್ಮಣ್ ಕಾಕ ಕೂಡ. ಈಗ ಅಪೇಕ್ಷೆ ಮೇರೆಗೆ ಅಥಣಿ ಶಂಕರ್ ಅವರು.
ಅದಕ್ಕಿಂತ ಮುಂಚೆ ನಮ್ಮ UK dance ಗ್ರೂಪಿಂದ ಒಂದು ನೃತ್ಯ ನೋಡೋಣ.
ಓಕೆ.
ಕೊಡು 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 ಕೊಡು.